News at nine ಸತ್ಯ ಸಂಗತಿಗಳ ಅನಾವರಣ. ಈ ಜಗತ್ತಿಗೆ ಸಮಾನತೆಯ ಸಂದೇಶ ಸಾರಿದ, ತಾರತಮ್ಯಗಳನ್ನು ಮೀರಬೇಕೆಂದು ಹೇಳಿದ, ಬದುಕನ್ನು ಕಾಯಕ ಪ್ರಧಾನವಾಗಿ ರೂಪಿಸಿಕೊಳ್ಳಬೇಕೆಂದು ನಿವೇದಿಸಿಕೊಂಡ ವಿಶ್ವ ಮಾನವತಾವಾದಿ, ಎಲ್ಲ ನೊಂದ ಜನರಿಗೆ ಆತ್ಮವಿಶ್ವಾಸ ನೀಡುವ ಮನ್ವಂತರ ಪ್ರವರ್ತಕ ಬಸವಣ್ಣ ನಮ್ಮ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಂತ ಘನತೆಯಿಂದ, ಗೌರವದಿಂದ, ಗರ್ವದಿಂದ ಹೇಳೋಣ ಎಂದು ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಕಸಬಲಿಂಗಸೂರು ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕಿ ಶೈಲಜಾ ಬನ್ನಿಕೊಪ್ಪ ಹೇಳಿದ್ರು. ನಾಲತವಾಡದ ಬಸವ ಕೇಂದ್ರ ಹಾಗೂ ಈರಣ್ಣ ಕಸಬೇಗೌಡರ ಇವರ ಸಂಯುಕ್ತ ಆಶ್ರಯದಲ್ಲಿ ಸ್ಥಳೀಯ ಖಾನಬಾವಿ ಓಣಿಯ ರೇವಣಸಿದ್ದೇಶ್ವರ ಮಠದಲ್ಲಿ ಹಮ್ಮಿಕೊಂಡ ಮಹಾತ್ಮ ಬಸವೇಶ್ವರರ ಜಯಂತಿಯಲ್ಲಿ ಅನುಭಾವ ನೀಡಿದ್ರು. ಇದಕ್ಕೂ ಮೊದಲು ಬಸವಣ್ಣನವರ ಮೂರ್ತಿಗೆ ಪುಷ್ಪನಮನ ಸಲ್ಲಿಸಲಾಯಿತು. ಲಿಂಗಾಯತ ಧರ್ಮದ ಶಟಸ್ಥಳ ಧ್ವಜಾರೋಹಣವನ್ನು ಎಎಸ್ ಪಟ್ಟಣಶೆಟ್ಟಿ ನೆರವೇರಿಸಿದರು. ವಿನುತಾ ನೂಲಿನವರ ಸಂವಿಧಾನದ ಪೀಠಿಕೆ ಬೋಧಿಸಿದರು. ಚಿರ್ಚನಕಲ್ ಗ್ರಾಮದ ವೈದ್ಯರಾದ ಡಾಕ್ಟರ್ ರಾಜಶೇಖರ ಅತ್ತರಸಂಗ ಲಿಂಗಾಯತ ಧರ್ಮದ ಕುರಿತು ಮಾತನಾಡಿದರು. ಪ್ರೊಫೆಸರ್ ಪರಶುರಾಮ ಚೌಡಕೇರ ತತ್ವಪದಗಳನ್ನು ಹಾಡಿದರು. ಶ್ರೇಯ ತಳವಾರ ಇವರ ವಚನ ಭರತನಾಟ್ಯ ಹಾಗೂ ಗದ್ದನಕೇರಿ ಶಿಕ್ಷಕಿಯರ ವಚನ ಗಾಯನ ಗಮನ ಸೆಳೆಯಿತು. ಎಸ್ಎನ್ ಕಂಗಳ ಸ್ವಾಗತಿಸಿದರು. ಪಿಜಿ ಬೀರದಾರ ಕಾರ್ಯಕ್ರಮ ನಿರೂಪಿಸಿದರು. ಅಮರೇಶ ಗಂಗನಗೌಡರ ವಂದಿಸಿದರು. ಪರಸಪ್ಪ ಕಸಬೇಗೌಡರ, ಹಡಿವೆಪ್ಪ ಕೆಂಬಾವಿ, ಮುದಕಪ್ಪ ಹುನಗುಂದ, ಇಮಾಮಸಾಬ್ ಅತ್ತಾರ, ಶಿವಪುತ್ರಪ್ಪ ತಾಳಿಕೋಟಿ, ಸಿದ್ದಲಿಂಗಯ್ಯ ಕಪ್ಪರದ, ಮುದುಕಪ್ಪ ವಡಗೇರಿ, ಈರಪ್ಪ ಬಾ ಕಸಬೇಗೌಡರ, ಪರಯ್ಯ ಕಪ್ಪರದ, ಸಿದ್ದಪ್ಪ ಗಡ್ಡಿ, ಸಂಗಣ್ಣ ಕಸಬೇಗೌಡರ, ಬಸಣ್ಣ ಕೊಡೇಕಲ್, ಶಂಕರಣ್ಣ ಗಂಗನಗೌಡ್ರ ಇದ್ದರು.
ಆದ್ರ ಒಂದು ಕಾರ್ಯ ಆ ಒಂದು ಕಾರ್ಯ ಅತ್ಯಂತ ಚಟುವಟಿಕೆಯಿಂದ ನಡೀತಾ ಇದೆ. ಹನ್ನೆರಡನೇ ಶತಮಾನ, ಇದು ಇಪ್ಪತ್ತೊಂದನೇ ಶತಮಾನ, ಅಂಕಿಗಳು ಅದಲು ಬದಲಾಗಿವೆ. ಪುನಃ ಆ ಒಂದು ಬಸವ ಕಲ್ಯಾಣದ ಒಂದು ರೂಪ, ಒಂದು ಸ್ವರೂಪ ಇತ್ತೀಚೆಗೆ ನಾವು.
ಅಕ್ಷರ ಮೂರು. ಅದರಲ್ಲಿ ಅಡಕವಾದಂಥ ಶಕ್ತಿ ಏನು ಅಂದ್ರೆ ಅದು ಶಿವನಾಮ. ಅಲ್ಲಾಗ ನಾಮ ಹೇವು ಶಿವನಾಮ. ಬ ಅಂದ್ರೆ ಬಯಲು, ಸ ಅಂದ್ರೆ ಸ್ವರೂಪ, ವ ಅಂದ್ರೆ ವಸ್ತು. ಬಯಲು ಸ್ವರೂಪ ವಸ್ತು ನಿಸರ್ಗದಾತ ಅಲ್ಲ, ಸಬ್ಕಾ ಮಾಲೀಕ್ ಏಕ್ ಹೈ.
ಈ ದೇಹದಲ್ಲೇ ಇರ್ತಕ್ಕಂಥ ಭಗವಂತನನ್ನ ನಮಗೆ ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಂತ ಸುಪ್ತಾವಸ್ಥೆಯಲ್ಲಿರ್ತಕ್ಕಂಥ ಈ ವಿಶ್ವವನ್ನ ಅಪ್ಪ ಬಸವಣ್ಣನವರು ಏನ್ ಮಾಡಿದ್ರು ಅಂತ ಕೇಳಿದ್ರೆ, ತಮ್ಮ ವಚನದ ಮುಖಾಂತರ, ಕಾಯಕದ ಮುಖಾಂತರ ನಮ್ಮೆಲ್ಲರನ್ನ ಎಚ್ಚರ ಮಾಡಿದರು.
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನು.
ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ.